ವಾವ್, ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ. ನನಗಂತೂ ನೆನಪೇ ಇಲ್ಲ ಲಾಸ್ಟ್ ನಾನು ಈ ಥರ ಯಾವಾಗ ರೆಡಿ ಆಗಿದ್ದೆ. ಹ್ಞೂ, ಇದೆಲ್ಲ ಮಾಡೋಕ್ಕೆ ದುಡ್ಡೇನೋ ಇದೆ, ಆದರೆ ಟೈಮೇ ಇಲ್ಲ. ಹಾಯ್. ಹ್ಞೂ, ಹಾಯ್. ಇವತ್ತೇನಾದರೂ ಇದೆಯಾ? ಹ್ಞೂ, ಇವತ್ತು ಪೂಜೆ ಇದೆ ಅಲ್ವಾ? She so lucky. ಆಫೀಸ್ಗೆ ಹೋಗ್ತಾರೆ, ಸ್ವಂತ ಕಾಲ ಮೇಲೆ ನಿಂತಿದ್ದಾರೆ. ಈ ಮನೆ ಕೆಲ್ಸಗಳ ತಲೆನೋವೇ ಇಲ್ಲ. ನಾನು ಕೂಡ ಆಫೀಸ್ಗೆ ಹೋಗೋ ಥರ ಇದ್ದಿದ್ರೆ.
ಆಸೆಗೆ ಮಿತಿಯಿಲ್ಲ.
ನೀವಿನ್ನೂ ನನ್ನಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ? ನಾನು ಮನೇಲೂ ಕೆಲಸ ಮಾಡಿ ಹೊರಗಡೆನೂ ನಿಮ್ಮಷ್ಟೇ ಕೆಲಸ ಮಾಡಿ ನನಗೂ ಸಾಕಾಗುತ್ತೆ. ಎರಡೂ ಕಡೆ I can handle. Please stop it. ಪೂಜೆ ಹೊತ್ತವರೆಗೂ ಬಂದುಬಿಡ್ತೀರಾ ಅಲ್ವಾ? ಮಾತು ಮಾತಿಗೂ ದುಡ್ಡು ದುಡ್ಡು ಅಂತ ಯಾಕೆ ಹೇಳ್ತೀರಾ? ನೀವು ಹೇಳಿದ್ಕೆ ತಾನೇ ನಾನು ಕೆಲಸ ಬಿಟ್ಟಿದ್ದು. ಇವಾಗ ಕೆಲಸ ಬಿಟ್ಟು ಮನೆಯೆಲ್ಲ ಮ್ಯಾನೇಜ್ ಮಾಡ್ತಾ ಇದ್ರೆ ಇವಾಗ ದುಡ್ಡು ಕೆಲಸ ಅನ್ನೋ ಪದಗಳ.
ಅಕ್ಕರೆಗರಿವಿಲ್ಲ, ಗಂಧಕ್ಕೆ ಮರವೇ ಸ್ಥಿರವಲ್ಲ.